ಇದೀಗ ಸಂಕೇತ್ ಎಣಗಿ ಅವರಿದ್ದಾರೆ, ಸುಪ್ರೀಂ ಕೋರ್ಟ್ನ ವಕೀಲರು. ಸಂಕೇತ್ ಸರ್, ಸ್ವಾಗತ ನಿಮಗೆ ಡಿಬೇಟ್ಗೆ.
ನಮಸ್ಕಾರ.
ಸಂಕೇತ್ ಸರ್, ಈಗ ನನ್ನ ಪ್ರಶ್ನೆ ಇರೋದು, ಇಲ್ಲಿಯವರೆಗೆ ಇದೇ ಚಿನ್ನಯ್ಯನನ್ನ ಅಥವಾ ಮಾಸ್ಕ್ ಮ್ಯಾನ್ ಅನ್ನ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆ ಕೋಟೆ ತರ ಕಾಪಾಡ್ತಾ ಇತ್ತು. ಎಲ್ಲ ನಾವು ಯಾವುದೇ ಪೊಲೀಸ್ ಅಧಿಕಾರಿನ ಮಾತನಾಡಿಸಿದಾಗ್ಲೂ ಒಂದು ಮಾತು ಹೇಳ್ತಾ ಇದ್ರು, ಒಂದೇ ಒಂದಿನ ನಮ್ಮ ವಶಕ್ಕೆ ಕೊಟ್ಟುಬಿಡಿ ಚಿನ್ನಯ್ಯನನ್ನ, ಅಂದ್ರೆ ಅಥವಾ ಮಾಸ್ಕ್ ಮ್ಯಾನ್ ಅನ್ನ, ಈತ ಸುಳ್ಳು ಹೇಳ್ತಾ ಇದ್ದಾನ ನಿಜ ಹೇಳ್ತಾ ಇದ್ದಾನ ನಾವು ಬಾಯಿ ಬಿಡಿಸ್ಬಿಡ್ತೀವಿ, ಏನು ಹುಚ್ಚಾಟಗಳಿದು. ದಿನ ಒಂದಕ್ಕೆ ಹತ್ತಿರ ಹತ್ತಿರ 10ರಿಂದ 13 ಲಕ್ಷ ಖರ್ಚಾಗಿದೆ ಒಂದು ವಿಚಾರಣೆಗೆ SIT ಅವರಿಗೆ. ಸರ್ಕಾರದಿಂದ ಖರ್ಚಾಗಿರೋದು ಒಂದು ದಿನಕ್ಕೆ 13 ಲಕ್ಷ, 15 ದಿನ 20 ದಿನ ಆಗಿರಬೇಕು. ಎಷ್ಟು ಯಾರು ಕೊಡ್ತಾರೆ ಈ ದುಡ್ಡೆಲ್ಲ? ಚಿನ್ನಯ್ಯ ಬಂದ, ಯಾವುದೋ ಕತೆ ಹೇಳ್ದ, ಬುರುಡೆ ತಂದಿಟ್ಟ, ಇವ್ರು ಅಗದಿದ್ದು ಅಗದಿದ್ದೆ, ಬಗದಿದ್ದು ಬಗದಿದ್ದೆ ಅಂತ ಸಲೀಸಾಗಿ ಅದ್ರ ಬಗ್ಗೆ ಮಾತಾಡ್ತಾರೆ. ಚಿನ್ನಯ್ಯ SIT ವಶಕ್ಕೆ ಹೋಗಿದ್ದು ಹೇಗೆ? ಸಾಕ್ಷಿ ಸಂರಕ್ಷಣಾ ಕಾಯ್ದೆಯಲ್ಲಿ ಬರಲ್ವಾ? ಸೊ ಚಿನ್ನಯ್ಯನ ವಿಚಾರದಲ್ಲಿ what next ಅಂತ ಸಂಕೇತ್ ಸರ್?
ಈಗ ಇವನು ಸಾಕ್ಷಿದಾರ ಅಥವಾ ಪ್ರತ್ಯಕ್ಷ ಸಾಕ್ಷಿ ಅಂತ ಹೇಳಿ ಒಂದು ಫಿರ್ಯಾದಿಯನ್ನು ಸಲ್ಲಿಸಿದಾಗ ಈ ಪ್ರೊಟೆಕ್ಷನ್ ಅವನಿಗೆ ಸಿಕ್ಕಿರುತ್ತೆ. Usually whistle blower protection act ಕೆಳಗಡೆ ಒಂದು ಪ್ರೊಟೆಕ್ಷನ್ ಸಿಕ್ಕಿರುತ್ತೆ. ಯಾವಾಗ ತನಿಖೆ ಮುಂದುವರೆದ ಹಾಗೆ ಅಲ್ಲಿ ಘಟನಾವಳಿಗಳು ಇಲ್ಲದೆ ಇರೋದಾಗ್ಲಿ, ಅಥವಾ ಸಾಕ್ಷಿ ಅಂತ ಏನ್ ಹೇಳ್ತಾನ ಸಾಕ್ಷ್ಯ ಸಿಗದೆ ಇರೋದಾಗ್ಲಿ, ಅಥವಾ ಅಲ್ಲಿ ಸಿಕ್ಕಿರುವಂತ ಸಾಕ್ಷ್ಯ ಅವನ ಹೇಳಿಕೆಗೆ ವ್ಯತಿರಿಕ್ತವಾಗಿರೋದಾಗ್ಲಿ, ಅಥವಾ ಇವನ ಹೇಳಿಕೆಗಳೆಲ್ಲ ಸುಳ್ಳು ಅಥವಾ ದಿಕ್ಕು ತಪ್ಪಿಸೋ ತರ ಇತ್ತು ಅಂತಂದ್ರೆ, ಇವನ ಕಂಪ್ಲೇಂಟ್ ಅನ್ನೇ ಅದು ಬಿಲೀವ್ ಮಾಡೋ ತರ ಅಂದ್ರೆ ನಂಬೋ ತರ ಇರ್ಲಿಲ್ಲ ಅಂತಂದ್ರೆ, ಸತ್ಯಕ್ಕೆ ದೂರವಾಗಿರೋದಿದ್ದಾಗ, for having taken the right of the government of the state or the court, ಅವನಿಗೆ ಅದರ ಪ್ರಮಾಣ ಅವನ ಸಾಕ್ಷಿಗಳನ್ನು ಪಡೆದು, ಅವನ ಹೇಳಿಕೆಗಳನ್ನು ಪಡೆದು, ಅವನು ಮಾತನಾಡಿರುವಂತ ಎಲ್ಲ ವಿಚಾರಗಳನ್ನ ಸುಳ್ಳು ಅಂತ ಸಾಬೀತಾಗುವಂತ ಎಲ್ಲ ಹಂತದಲ್ಲಿ ಸಾಕ್ಷಿಗಳು ಸಿಕ್ಕಾಗ ಅವನ ಪ್ರೊಟೆಕ್ಷನ್ ಅನ್ನು ವಾಪಸ್ ಪಡೆಯಲಾಗ್ತದೆ. ಆ ವಿಸಲ್ ಬ್ಲೋವರ್ ಆಕ್ಟ್ ಕೆಳಗಡೆ ಏನ್ ಕೊಟ್ಟಿರ್ತಾರೆ ಪ್ರೊಟೆಕ್ಷನ್ ಅನ್ನ, ಆ ಪ್ರೊಟೆಕ್ಷನ್ ಅನ್ನು ವಾಪಸ್ ತೆಗೆದಾಗ ಅವನು ಜನಸಾಮಾನ್ಯರ ತರ ಆಗ್ತಾನೆ.
ಹಾಗಾದ್ರೆ ಈಗ ಸಂಕೇತ್ ಸರ್, ತನಿಖೆ ಮುಗ್ದಿತ್ತು ಅಂತ ಅರ್ಥನಾ?
ಜನಸಾಮಾನ್ಯ
ಆತ ಹೇಳಿದಲ್ಲ ತನಿಖೆ ಮುಗ್ದು ಹೋಗಿತ್ತು ಅಂತ ಅರ್ಥನಾ? SIT ಅವರು ನ್ಯಾಯಾಲಯಕ್ಕೆ ಕನ್ವಿನ್ಸ್ ಮಾಡೋದು ಹೇಗೆ? ಇವನು ಸುಳ್ಳು ಸುಳ್ಳು ಹೇಳಿದ್ದಾನೆ, ತಪ್ಪು ಹೇಳಿದ್ದಾನೆ, ಅಪಪ್ರಚಾರ ಮಾಡಿದ್ದಾನೆ ಇವನು, ಇದರಲ್ಲಿ ಏನು ತಲೆ ಬುಡ ಒಂದು ಇಲ್ಲ ಇದರಲ್ಲಿ, ಈ ಥರ ಕನ್ವಿನ್ಸ್ ಮಾಡೋದು ಹೇಗೆ ಸರ್?
ಕನ್ವಿನ್ಸ್ ಮಾಡೋದಕ್ಕೆ ಎಲ್ಲಾ ಸಾಕ್ಷ್ಯಗಳನ್ನು ಅವರು ಪಡೆದುಕೊಂಡಿರ್ತಾರೆ. ಒಂದು, ಇವನ್ ಹೇಳಿರೋ ತರ ಘಟನೆ ಆಗಿದೆಯೋ ಆಗಿಲ್ವೋ ಅನ್ನೋದ್ರ ಬಗ್ಗೆ, ಇವನ್ ಹೇಳಿರೋ ಪ್ರಕಾರ ಎಲ್ಲ ಅಲ್ಲಿ ನಡೆದಿದೆಯೋ ಇಲ್ಲೋ ಅನ್ನೋದ್ರ ಬಗ್ಗೆ, ಇವನ್ ಹೇಳಿರೋ ಪ್ರಕಾರ ಅಲ್ಲಿ ಸಾಕ್ಷಿಗಳು ಸಿಕ್ಕಿರೋ ಬಗ್ಗೆ ಸಿಗದೆ ಇರೋದ್ರ ಬಗ್ಗೆ, ಇವನ್ ಯಾರ್ಯಾರ ಬಗ್ಗೆ ಏನೇನ್ ಹೇಳಿರ್ತಾರಲ್ಲ ಎಲ್ಲಾ ವಿಚಾರಗಳನ್ನ ಎಲ್ಲಾ ಆಯಾಮಗಳಲ್ಲಿ ತನಿಖೆ ಮಾಡಲಾಗಿ ಒಂದು ಮಾಹಿತಿ ಅವರ ಕಲೆ ಹಾಕಿರ್ತಾರೆ. ಆ ಮಾಹಿತಿ ಆಧಾರದ ಮೇಲೆ ಕೋರ್ಟ್ಗೆ ಅರ್ಜಿ ಸಲ್ಲಿಸಿ ಅವರಿಗೆ ಪ್ರೊಟೆಕ್ಷನ್ ಇರುವಂತದನ್ನು ವಾಪಸ್ ಪಡೆಯಲಾಗಿರ್ತದೆ. ಇದು ಡೈರೆಕ್ಟ್ ಆಗಿ ಪೊಲೀಸರೇ ವಾಪಸ್ ಪಡೆದಿರೋದಂತಲ್ಲ, ಅದು ಕೋರ್ಟ್ ಆದೇಶ ಇರ್ತದೆ. ಕೋರ್ಟ್ ಆದೇಶದ ಪ್ರಕಾರ ಕೋರ್ಟ್ ಅದಕ್ಕೆ ಮನವರಿಕೆ ಮಾಡಿಕೊಟ್ಟ ನಂತರ ಆ ಆದೇಶದ ಕೋರ್ಟ್ ಆದೇಶದ ನಂತರ ಅವನಿಗೆ ಕೊಟ್ಟಿರುವಂತಹ ಭದ್ರತೆ ಅಥವಾ ಸುರಕ್ಷತೆ ಅಥವಾ ಅವನಿಗೆ ಕೊಟ್ಟಿರುವಂತಹ ಎಲ್ಲ ರಕ್ಷಣೆಯನ್ನ ವಾಪಸ್ ಪಡೆಯಲಾಗಿರ್ತದೆ. ಅವು ಎಲ್ಲವನ್ನು ವಾಪಸ್ ಪಡೆದಾಗ ನ್ಯಾಯಾಂಗದ ಜೊತೆಗೆ ಅಥವಾ ಈ ತನಿಖಾ ಹಂತದ ಜೊತೆಗೆ, ತನಿಖಾಧಿಕಾರಿಗಳ ಜೊತೆಗೆ ಅಥವಾ ಜನಸಾಮಾನ್ಯರ ವಿಚಾರಗಳಿಗೆ ಸಂಬಂಧಪಟ್ಟಂಗೆ, ಅವರ ಭಾವನೆಗಳಿಗೆ ಸಂಬಂಧಪಟ್ಟಂಗೆ ನಾನಾ ರೀತಿಯ ನಾನಾ ಆಯಾಮಗಳಲ್ಲಿ ಆಗಿರುವಂತ ಈ ಘಟನೆಗಳಿಗೆ ಸಂಬಂಧಪಟ್ಟಂಗೆ ಅದನ್ನು ಫಿರ್ಯಾದಿಯನ್ನು ರಿಜಿಸ್ಟರ್ ಮಾಡ್ತಾರೆ. ಆ ಫಿರ್ಯಾದಿ ಆಧಾರದ ಮೇಲೆ ತನಿಖೆ ಕೈಕೊಂಡು ಅವನ ಮೇಲೆ ಮುಂದಿನ ಕಠಿಣ ಶಿಕ್ಷೆಗಳಿಗೆ ಏನೇನು ಬೇಕೋ ಆ ಪ್ರಯತ್ನ ಕೋರ್ಟ್ ಮುಖಾಂತರ ಮಾಡ್ತಾರೆ.
ಓಕೆ ಓಕೆ, ನಾನು ಮತ್ತಷ್ಟು ಮಾತಾಡ್ತೀನಿ ಸರ್, ಮತ್ತಷ್ಟು ಮಾತಾಡಿಸ್ತೀನಿ. ಅಂದರೆ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರವನ್ನ ಮಾಡಿದ್ದಾರೆ. ಆಯಿತು ಸ್ವಾಮಿ, ಯಾರು ಬೇಕಾದ್ರೂ ತನಿಖೆ ಮಾಡ್ಕೊಳ್ಳಿ, ಎಲ್ಲಿ ಬೇಕಾದ್ರೂ ಅಗೇರಿ, ನಮಗೆ ನಿರಂತರ ಅಪಪ್ರಚಾರ ಆಗಿದೆಯಲ್ಲ, ಈ ಥರ ಅಪಪ್ರಚಾರವನ್ನು ಮಾಡಿದಂಥವ್ರಿಗೆ ಏನು ಶಿಕ್ಷೆ? ಆ ಭಾಗದವ್ರು ಕೇಳ್ತಾರೆ, ಆ ಭಾಗದವ್ರು ಕೇಳ್ತಾ ಇದ್ದಾರೆ, ಅವ್ರಿಗೇನು ಶಿಕ್ಷೆನೇ ಇಲ್ವಾ? ಹಾಗಾದರೆ ಹೇಳಿದ್ರು ಗುಂಡಿ ಇದೆ ಅಂದರು, ಹೆಣ ಹೂತಿದ್ದಾರೆ ಅಂದರು, ಈಗ ಹೆಣ ಸಿಕ್ಲಿಲ್ಲಪ್ಪ, ಇಲ್ಲಿವರೆಗಿನ ಅಪಪ್ರಚಾರಕ್ಕೆ ಪನಿಷ್ಮೆಂಟ್ ಇದೆಯಾ?